ಸರಳತೆಯ ಸಾಕಾರ ಮೂರ್ತಿ ಸುಧಾಮೂರ್ತಿಯವರು. ಜೀವನದ ಅನುಭವ ತೃಪ್ತಿಯ ಸಾರ ಹಾಗೂ ಕಣ್ಮುಚ್ಚಿ ತೆರೆಯುವ ಕನಸಿನ ಹಾರ. ಬಡತನ ಸಂಕಷ್ಟಗಳ ಸಂಕೋಲೆಯಲ್ಲಿ ಸಿಲುಕಿ ನಲುಗಿದ್ದರೂ ಸಾಧನೆ ಎಂಬುದನ್ನು ತನ್ನ ಸ್ವತ್ತು ಅಂದುಕೊಂಡವನ ದಾಹ, ಉತ್ಸಾಹ ಮತ್ತು ಅವರಲ್ಲಿನ ಛಲ ಎಂದಿಗೂ ಬತ್ತುವುದಿಲ್ಲ. ಸಮಸ್ಯೆಗಳಿಗೆ ಬೆನ್ನು ತೋರಿಸದೆ ಅವುಗಳನ್ನು ಮೆಟ್ಟಿ ನಿಂತು ಯಶಸ್ವಿನ ಪತಾಕೆ ಹಾರಿಸಿದ ಅದೆಷ್ಟೋ ಸಾಧಕರನ್ನು ನಾವು ಗುರುತಿಸಬಹುದಾಗಿದೆ. ಅಂತಹದರಲ್ಲಿ ದೈತ್ಯ ಇನ್ಫೋಸಿಸ್ ಫೌಂಡೇಶನ್ನ ನೇತಾರರು ಹಾಗೂ ಅದೆಷ್ಟೋ ಪ್ರತಿಭೆಗಳ ಬಾಳಿನ ಬೆಳಕು ಸುಧಾಮೂರ್ತಿ ಕೂಡ ಒಬ್ಬರು. ಸರಳ ಭಾವಜೀವಿ, ತಮ್ಮ ವಿಶಿಷ್ಟ ಅಂಕಣಗಳ ಮೂಲಕ ಸಮಾಜವನ್ನು ತಲುಪುವ, ಎಲ್ಲರೂ ಮೆಚ್ಚಿಕೊಳ್ಳುವ ಮತ್ತು ಎಲ್ಲರಿಗೂ ಇಷ್ಟವಾಗುವ ಸುಧಾಮೂರ್ತಿ ತಮ್ಮ ಇನ್ಫೋಸಿಸ್ ಫೌಂಡೇಶನ್ ಮೂಲಕ ಅದೆಷ್ಟೋ ಪ್ರತಿಭೆಗಳನ್ನು ಅನಾವರಣಗೊಳಿಸಿದ್ದಾರೆ. ಸರಳತನವೇ ಮನುಷ್ಯನ ಯಶಸ್ವಿಗೆ ದಾರಿ ಮಾಡಿಕೊಡ್ತದೆ ಎಂಬ ಮಾತು ಪ್ರತಿಯೊಬ್ಬರ ಹೊಸ ಪ್ರೇರಣೆ ಮೂಡಿಸ್ತದ. ಸುಧಾಮೂರ್ತಿಯವರ ಪ್ರಕಾರ ಏನನ್ನಾದರೂ ಸಾಧಿಸಬೇಕೆಂದು ಹೊರಟವನಿಗೆ ಪ್ರಮುಖವಾಗಿ ಧೈರ್ಯ ಮತ್ತು ಪರಿಶ್ರಮ ಪಡುವ ಗುಣವಿರಬೇಕಂತ. ಬದುಕೆಂಬ ಚದುರಂಗದಾಟದಲ್ಲಿ ನಾವು ಎಷ್ಟು ಬುದ್ಧಿವಂತರಿದ್ದೇವೆ, ಎಷ್ಟು ಚೆನ್ನಾಗಿದ್ದೀವಿ ಅಥವಾ ಎಷ್ಟು ಚೆನ್ನಾಗಿ ಸಂಪರ್ಕಗಳನ್ನು ಹೊಂದಿದ್ದೀವಿ ಎಂಬುದು ಲೆಕ್ಕಕ್ಕೆ ಬರುವುದಿಲ್ಲ. ಪರಿಶ್ರಮ ಪಟ್ಟು ಕೆಲಸ ಮಾಡಲು ನಾವು ಎಷ್ಟು ಸಮರ್ಥರು ಹಾಗೂ ಯಾರೇ ಬಡಿದರು, ಚುಚ್ಚಿದರು, ಆಡಿದರು ಜಗ್ಗದಂಥ ಧೈರ್ಯದ ಆಣೆಕಟ್ಟೆ ಇದ್ದರೆ ಮಾತ್ರ ಯಶಸ್ವಿ ವ್ಯಕ್ತಿಗಳಾಗ್ಬೋದು ಅಂತೇಳಿ ಹೇಳಿದ್ದಾರೆ. ಸರಳತೆಗೆ ಇನ್ನೊಂದು ಹೆಸರೇ ಸುಧಾಮೂರ್ತಿ ಮೇಡಮ್ ಅವರು. ಆ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾದ್ದೇ ಇಲ್ಲ. ಅವರ ಉಡುಗೆ ಆಗಲಿ, ತೊಡುಗೆ ಆಗಲಿ, ಮಾತು ಚಟುವಟಿಕೆಗಳಲ್ಲೇ ಅದು ತಿಳಿತದ. ಆ ಮೂಲಕ ಎಷ್ಟೋ ಹೆಣ್ಣು ಮಕ್ಕಳಿಗೆ ಪ್ರೇರಣೆಯಾಗಿದ್ದಾರೆ, ಸ್ಫೂರ್ತಿಯಾಗಿದ್ದಾರೆ. ಇವರು ದೇವದಾಸಿ ಪದ್ಧತಿ ಕಿತ್ತೊಗೆಯಲು ಹೋರಾಟ ಮಾಡಿದ್ದಾರೆ. ದೇಶಕ್ಕೆ ಅಂಟಿಕೊಂಡಿದ್ದಂಥ ಈ ಅನಿಷ್ಟ ಪದ್ಧತಿಯ ಆಚರಣೆಯಲ್ಲಿ ಮುನ್ನೆಲೆಯಲ್ಲಿದ್ದ ರಾಯಚೂರಿನ ಸುಮಾರು 20,000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನು ಇದರ ಸುಳಿಯಿಂದ ಪಾರು ಮಾಡಿ ಅವರಿಗೆ ಕೌದಿ ಹೊಲಿಯುವುದನ್ನು ಹೇಳಿಕೊಟ್ಟು ಸ್ವಾವಲಂಬಿಯಾಗಿ ಬದುಕಲು ಕಲಿಸಿಕೊಡುವ ಮೂಲಕ ಅವರ ಪಾಲಿಗೆ ದಾರಿದೀಪವಾಗಿದ್ದಾರೆ ನಮ್ಮ ಸುಧಾಮೂರ್ತಿ ಮೇಡಮ್ ಅವರು. ಜೀವನದಲ್ಲಿ ನಾವು ಎಷ್ಟೋ ಬಾರಿ ಹಣ, ಆಸ್ತಿ ಸಂಪಾದಿಸಬೇಕು ಎಂಬ ಭರದಲ್ಲಿ ನಮ್ಮಲ್ಲಿದ್ದ ಮೌಲ್ಯಗಳನ್ನು ಗಾಳಿಗೆ ತೂರ್ತೀವಿ. ಪರಿಣಾಮ ಸಂಬಂಧಗಳು ಅಳಿಸ್ತಾವ, ಎಲ್ಲರೂ ದೂರ ಆಗ್ತಾರ. ಸಾಧನೆಯ ಹಾದಿ ಹಿಡಿದವರು ಎಲ್ಲ ಕಳೆದುಕೊಂಡು ತೋಳಾಡ್ತಾರ. ಅದಕ್ಕೆ ಸಾಧನೆ, ಹಣ, ಪ್ರಶಸ್ತಿ ಅಥವಾ ಪದವಿಗಳನ್ನು ಹೊಂದುವುದಕ್ಕಿಂತ ಮುಖ್ಯವಾಗಿ ಒಳ್ಳೆಯ ಸಂಬಂಧ, ಸಹಾನುಭೂತಿಯನ್ನು ಹಾಗೂ ಮನಃಶಾಂತಿಯನ್ನು ಹೊಂದಬೇಕು. ಆಗ ತಾನಾಗಿಯೇ ಸಕಲವು ಒಲಿದು ಬರ್ತದ. ಪ್ರಕೃತಿ ತುಂಬಾ ಸೂಕ್ಷ್ಮವಾಗಿದ್ದು ಪ್ರತಿಯೊಬ್ಬರನ್ನು ಸರಿಸಮಾನವಾಗಿ ನೋಡ್ತದ. ಆದರೆ ಅವರ ದೃಷ್ಟಿಯಾಗಿರುವ ಮನುಷ್ಯ ಮಾತ್ರ ತನ್ನ ಸುತ್ತ ಭೇದ ಭಾವಗಳನ್ನು, ಬಡವ ಶ್ರೀಮಂತ ಎಂಬ ಬೇಲಿಗಳನ್ನು ಹಾಕಿಕೊಂಡಿದ್ದಾನೆ. ಸಲದಕ್ಕೆ ಇದರ ಆಧಾರದ ಮೇಲೆ ಸಮಸ್ಯೆಗಳನ್ನು ಬಗೆಹರಿಸುವ ಸಾಮರ್ಥ್ಯವನ್ನು ಬೇರೆ ಅಳೆಯುತ್ತಾನೆ. ಆದರೆ ನಾವು ನೋಡಲಿಕ್ಕೆ ಚಂದವಿದ್ದೀವೋ ಇಲ್ಲವೋ, ನಾವು ಶ್ರೀಮಂತರೋ ಅಲ್ಲವೋ, ನಾವು ಬುದ್ಧಿವಂತರೋ ಅಲ್ಲವೋ, ಈ ಮಾನದಂಡಗಳನ್ನು ಲೆಕ್ಕಿಸದ ಪ್ರಕೃತಿ ಎಲ್ಲರಿಗೂ ದಿನಕ್ಕೆ 24 ಗಂಟೆಗಳನ್ನೇ ಕೊಟ್ಟಿದೆ ಹೊರತು ದುಡ್ಡು ಇರುವವನಿಗೆ ಒಂದು, ಇಲ್ಲದವನಿಗೆ ಮತ್ತೊಂದು ಕೊಟ್ಟಿಲ್ಲ. ಆದ ಕಾರಣ ಸಮಸ್ಯೆಗಳನ್ನು ದೀರ್ಘವಾಗಿ ಎಳೆಯದೆ ನಮ್ಮ ತೊಂದರೆಗಳನ್ನು, ಕಷ್ಟಗಳು ಅಥವಾ ಪರಿಹಾರಗಳನ್ನು ಏನೇ ಇದ್ದರೂ ಅವುಗಳನ್ನು ಈ 24 ಗಂಟೆಯಲ್ಲಿ ಮುಗಿಸ್ಕೊಳ್ಬೇಕಾಗ್ತದ. ಅದಕ್ಕೆ ಸುಧಾಮೂರ್ತಿಯವರು ತಮ್ಮ ಸರಳತೆಯಿಂದ ಈ ದೇಶಕ್ಕೆ ಮಾದರಿಯ ಹೆಣ್ಣು ಮಗಳಾಗಿ ಇದ್ದಾರೆ. ಅವರನ್ನು ನಾವು ಸರಳತೆಯ ಸಾಕಾರ ಮೂರ್ತಿ ಅಂತ ಹೇಳ್ಬೋದು. ಈ ದೇಶಕ್ಕೆ ಸುಧಾಮೂರ್ತಿಯವರನ್ನು ಪಡೆದು ನಾವೇ ಧನ್ಯವಂತರು ಅಂತ ಹೇಳ್ಬೋದಾಗ್ತದೆ.